ಈಗ ನಾವು ರೈತರಿಗೆ ನೇರವಾಗಿ ಎಣ್ಣೆ ತಯಾರು ಮಾಡಿಕೊಡ್ತಾ ಇದ್ದೀವಿ. ಅಂತಂದರೆ ಆರ್ಗ್ಯಾನಿಕ್ಕು ನ್ಯಾಚುರಲ್ಸ್ ಅಂದ್ಬಿಟ್ಟು ಗ್ರಾಹಕರಿಗೆ ಮೋಸ ಮಾಡ್ತಾ ಇರೋರು ಜಾಸ್ತಿ. ಅದು ಎಣ್ಣೆ ತಯಾರು ಮಾಡಿ ಇಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಮಾಡಿದ್ದೀವಿ.
ಓಕೆ ಸರ್,
ಕೋಲ್ಡ್ ಪ್ರೆಸ್ಡ್ ಅಂತ ಹೇಳ್ತಾರೆ, ಅವ್ರ ಹತ್ರ ಕೋಲ್ಡ್ ಪ್ರೆಸ್ಡ್ ಮಿಷಿನೇ ಇರಲ್ಲ. ಈ ಕೋಲ್ಡ್ ಪ್ರೆಸ್ಡ್ ಅಂದರೆ ಇದು ಮರ ಇರಬೇಕು, ಇದು ಒಳಲು ಒನಕೆ ಈ ಥರ ಇರುತ್ತೆ. ಇದರಲ್ಲಿ ಏನಂದರೆ ಜಸ್ಟ್ ಪ್ರೆಸ್ ಮಾಡುತ್ತೆ, ಕ್ರಷ್ ಮಾಡಲ್ಲ, ಪುಡಿ ಮಾಡಲ್ಲ. ಇದು ರಿಯಲಾಗಿ ಮರದ ಗಾಣ ಯಾರು ಇಟ್ಟಿದ್ದಾರೆ ಅವ್ರದ್ದು ಬೇರೆ ಕಡೆ ಹೋಗಿ ಮಿಷಿನ್ ಮಾಡಿ, ನಮ್ಮ ಮಿಷಿನ್ಗಿಂತ ಸ್ವಲ್ಪ ಸ್ಪೀಡ್ ಇರ್ತದೆ ಸರ್.
ಸ್ಪೀಡ್.
ಇದು ಆರ್ಗ್ಯಾನಿಕ್ ಅಲ್ಲ ಸರ್, ಇದು ನ್ಯಾಚುರಲ್ ಆಗಿ ತೆಗ್ದಿದ್ದೀವಿ. ಆರ್ಗ್ಯಾನಿಕ್ ಅಂದರೆ ನನ್ನ ಪದಾರ್ಥನೂ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು. ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಲಾಭ ಸಿಗ್ತಾ ಇದೆ. ಬೇರೆಯವ್ರು ಕೆಟ್ಟದಾಗ ಕೊಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೀವು ಪರಿಶೀಲನೆ ಮಾಡ್ಬಿಟ್ಟು ತಗೊಳ್ಳಿ ಅಂತ ಹೇಳ್ತೀನಿ.
ಹಾಗಾದರೆ ನೀವು ಇದನ್ನು ಎಷ್ಟು ದಿನ ಇಟ್ಟು ಕೊಡ್ತಾ ಇದ್ದೀರಾ ಕಸ್ಟಮರ್ಗೆ?
ಡೈಲಿ ಮೂವಿಂಗ್ ಆಗುವಂಥದ್ದು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ. ನಾವು ಹಿಂಡಿ ತಗೊಂಡು ನಾವು ಬೇರೆ ಕಡೆ ಎಲ್ಲೂ ಸೇಲ್ ಮಾಡಲ್ಲ, ಇಲ್ಲೇ ಬರ್ತಾರೆ. ಅದಕ್ಕೂ ಅದನ್ನು ತಗೊಂಡೋಗೋಕ್ಕೂ ಇದ್ದಾರೆ. ಮಾರ್ಕೆಟಲ್ಲಿ ಸಿಗುವಂಥ ಹಿಂಡಿ ತೊಗೊಬಂದು ಒಂದು ಮೂಟೆ ಇಡಿ, ನಮ್ಮದು ಒಂದು ಮೂಟೆ ಇಟ್ಕೊಳ್ಳಿ, ಒಂದು ವಾರದಲ್ಲಿ ಯಾವುದಕ್ಕೆ ಹುಳ ಬರ್ತದೆ ನೋಡಿ.
ಅತಿ ಹೆಚ್ಚು ಎಣ್ಣೆ ಯಾವುದು ಇಲ್ಲಿ ಮಾರಾಟ ಆಗ್ತದೆ ನಿಮ್ಮ ಅಂಗಡಿಯಲ್ಲಿ?
ಸರ್, ನಮ್ಮ ಅಂಗಡೀಲಿ ಜಾಸ್ತಿ ಮೂವಿಂಗ್ ಇರೋದು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ. ನಮಗೆ ನೂರು ಗ್ರಾಹಕರು ಬರೋ ಬದಲು ಹತ್ತು ಗ್ರಾಹಕರು ಬಂದರೂ ಸಾಕು. ಆ ಹುಚ್ಚೆಳ್ಳೆಣ್ಣೆ ಫೇಮಸ್ ಇದೆ ಸರ್ ನಮ್ಮ ಅಂಗಡೀಲಿ, ಹುಡ್ಕೊಂಡು ಬರ್ತಾರೆ. ನಮಸ್ತೆ, ನನ್ನ ಹೆಸರು ಸಂದೇಶ್ ಅಂತ. ನಾವು ಮಂಡ್ಯ ಬಳಿ ಇರುವ ಚಿಕ್ಕಮಂಡ್ಯ ಗ್ರಾಮದಲ್ಲಿ ನಾವು ಎಣ್ಣೆಗಾಣದ ಒಂದು ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀವಿ.
ಹಾಂ ಸರ್, ಓಕೆ,
ಈಗ ನಾವು ರೈತರಿಗೆ ನೇರವಾಗಿ ಎಣ್ಣೆ ತಯಾರು ಮಾಡಿಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಅಡುಗೆಗೆ ಬಳಸುವಂಥ ಎಲ್ಲ ಥರದ ಎಣ್ಣೆಗಳು ಸಿಗುತ್ತೆ.
ಮಾಡ್ತಾ ಇದ್ದೀರಾ.
ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಸೂರ್ಯಕಾಂತಿ, ಕುಸುಬೆ, ಬಾದಾಮಿ ಮತ್ತು ಹರಳೆಣ್ಣೆ ಸಿಗುತ್ತೆ, ಮತ್ತು ಸಾಸಿವೆ ಎಣ್ಣೆ ಸಿಗುತ್ತೆ. ಇದಿಷ್ಟು ಇಲ್ಲೇ ನಮ್ಮ ಗಾಣದಲ್ಲೇ ನಾವು ನೇರವಾಗಿ ತಯಾರು ಮಾಡಿ ರೈತರ ಮುಂದೆನೇ ತಯಾರು ಮಾಡಿ ಕೊಡ್ತಾ ಇದ್ದೀವಿ, ಗ್ರಾಹಕರ ಮುಂದೆನೇ ಕೊಡ್ತಾ ಇದ್ದೀವಿ.
ಓಕೆ, ಎಷ್ಟು ವರ್ಷದಿಂದ ನೀವು ಈ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ ಸರ್?
ಒಂದು ವರ್ಷ ಆಗಿದೆ.
ಒಂದು ಇದಕ್ಕೂ ಮೊದಲೇ ನೀವೇನು ಮಾಡ್ತಾ ಇದ್ರಿ ತಿಳ್ಕೊಳ್ತೀರಾ?
ಸ್ಯಾಮ್ಸಂಗ್ ಕಂಪನಿಯಲ್ಲೂ ಒಂದು ಕಡೆ ಕೆಲಸ ಮಾಡ್ತಾಯಿದ್ವಿ ಟೆಕ್ನಿಷಿಯನ್ ಆಗಿ.
ಓಕೆ ಓಕೆ
ಇವಾಗ ಇಲ್ಲೇ ಬಂದು ಇದು ಮಾಡ್ತಾಯಿದ್ವಿ
ಓಕೆ ಸರ್, ಈಗ ನಮ್ಮ ರೈತರು ಇದನ್ನು ಎಣ್ಣೆ, ನಿಮ್ಮ ಗಾಣದ ಎಣ್ಣೆನ ಏನಕ್ಕೆ ಬಳಸಬೇಕು ಅಂತ ನೀವು ಅನ್ಕೋತೀರಾ, ಕೇಳ್ಕೊತೀರಾ?
ಸರ್. ಕ್ವಾಲಿಟಿ ಕ್ವಾಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿ.
ಕ್ವಾಲಿಟಿ, ಟ್ರಾನ್ಸ್ಪರೆನ್ಸಿ.
ಹ್ಞೂ
ಓಕೆ, ಇದು ಹೇಗೆ ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತೀರಾ ಸರ್?
ಅಂತಂದರೆ ಆರ್ಗ್ಯಾನಿಕ್ಕು ನ್ಯಾಚುರಲ್ಸ್ ಅಂದ್ಬಿಟ್ಟು ಗ್ರಾಹಕರಿಗೆ ಮೋಸ ಮಾಡ್ತಾ ಇರೋರು ಜಾಸ್ತಿ. ಕಡಿಮೆ ದುಡ್ಡು ಯಾವಾಗ ಹೇಳ್ತಾರೆ ಆವಾಗ ಮೋಸ ನಡೀತಾ ಇರ್ತದೆ. ಆಮೇಲೆ ಫ್ಯಾಕ್ಟ್ರಿಯಿಂದ ಬೇರೆ ಕಡೆ ಎಲ್ಲಿ ಮಾರ್ತಾ ಇರ್ತಾರೆ, ನಾವು ಎಷ್ಟು ಸ್ಟೆಪ್ ಬೇರೆ ಬೇರೆ ಕಡೆ ಹೋಗುತ್ತೆ, ಆವಾಗೆಲ್ಲ ಅವ್ರಿಗೆಲ್ಲ ಕಮಿಷನ್ ಕೊಡಬೇಕಿರ್ತದೆ. ಎಲ್ಲರಿಗೂ ಮಾರ್ಜಿನ್ ಇರುವಾಗ ಅದು ರೇಟು ನಾವು ಮೋಸ ಮಾಡಬೇಕಾಗಿರ್ತದೆ. ಎಲ್ಲ ಕಂಪನಿಗಳು ಅದೇ ಮಾಡ್ತಾ ಇರೋದು. ಈಗ ನಮ್ಮ ಹತ್ರ ಏನಂದರೆ, ನಮ್ಮ ಹತ್ರ ಎಲ್ಲ ಥರದ ಧಾನ್ಯಗಳು ರೆಡಿ ಇಟ್ಟಿರ್ತೀವಿ, ಎಲ್ಲ ಒಣಗಿಸಿ ಎಲ್ಲ ಇಟ್ಟಿರ್ತೀವಿ. ರೈತರಿಗೆ ಬಂದು ನೇರವಾಗಿ ಯಾವುದೇ ಪದಾರ್ಥ ಬೇಕು ಅಂದರೆ ಮಿನಿಮಮ್ ಕ್ವಾಂಟಿಟಿ ಅಂತ ಇರ್ತದೆ, ಅಷ್ಟನ್ನು ಹಾಕ್ಕೊಂಡು ಡೈರೆಕ್ಟ್ ಕ್ರಷ್ ಮಾಡಿಸ್ಬೋದು. ಕ್ರಷ್ ಮಾಡಿದಾಗ ಎಷ್ಟು ಎಣ್ಣೆ ಬರ್ತದೆ, ಎಷ್ಟು ಪರ್ಸೆಂಟೇಜ್ ಎಣ್ಣೆ ಬರ್ತದೆ ಅಂತ ರೈತರು ಅಥವಾ ಗ್ರಾಹಕರಿಗೆ ನೇರವಾಗಿ ಗೊತ್ತಾಗುತ್ತೆ. ಆವಾಗ ಅವರು ಕ್ಯಾಲ್ಕುಲೇಟ್ ಮಾಡಬೇಕು. ಈಗ ಈ ಉದಾಹರಣೆಗೆ ಇವಾಗ ಅದು ಕಡಲೆ ಬೀಜ ನೂರ ಮೂವತ್ತು ರೂಪಾಯಿ ಇದೆ, ಕಡಿಮೆದದು ಹೇಳ್ತಾ ಇರೋದು ನಾವು. ನೂರು ನೂರ ಮೂವತ್ತು ರೂಪಾಯಿಂದ ಇನ್ನೂರು ಇನ್ನೂರು ರೂಪಾಯಿವರೆಗೂ ಇದೆ. ಅದು ಗ್ರಾಹಕರು ಅವರು ಕೆಪಾಸಿಟಿ ಮೇಲ್ಗಡೆ ಪರ್ಚೇಸ್ ಮಾಡ್ಬೋದು ಯಾವುದು ಕಡಲೆ ಬೀಜ ಬೇಕು ಅಂದರೆ. ಈಗ ಉದಾಹರಣೆ ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ಲೀಟ್ರ್ ಎಣ್ಣೆ ಬರ್ತದೆ ಹತ್ತು ಕೆ ಜಿ ಕಡಲೆ ಬೀಜ ಆಡಿಸಿದ್ರೆ. ಜಾಸ್ತಿ ಹೇಳ್ತಾ ಇರೋದು, ಇನ್ನೂ ಕಡಿಮೆ ಬರೋದು ಬರ್ತದೆ, ಮ್ಯಾಕ್ಸಿಮಮ್ ಹೇಳ್ತಾ ಇರೋದು. ನೀವು ಅವಾಗ ಕಡಲೆ ಬೀಜ ಏನು ರೇಟ್ ಇರ್ತದೆ, ಕ್ರಷಿಂಗ್ ಚಾರ್ಜ್ ಎಷ್ಟಿರ್ತದೆ, ಅದನ್ನೆಲ್ಲ ಮೈನಸ್ ಮಾಡಿ ಡಿವೈಡ್ ಮಾಡಿದಾಗ ನಿಮಗೆ ಒಂದು ಲೀಟ್ರಿಗೆ ಎಣ್ಣೆ ಎಷ್ಟು ಬೀಳ್ತದೆ ಅಂತ ಗೊತ್ತಾಗುತ್ತೆ.
ಅದು ಮತ್ತು ನಾವೇನು ಫ್ಯಾಕ್ಟ್ರಿನ ಯಾವುದು ಕ್ಲೋಸಿಂಗ್ ಎಲ್ಲ ಏನಿಲ್ಲ, ಮತ್ತು ಯಾರು ಒಳಗಡೆ ಬರಬಾರ್ದು ಆ ಥರ ಎಲ್ಲ ಏನಿಲ್ಲ. ನೇರವಾಗಿ ಬಂದು ಕಸ್ಟಮರೇ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ನೋಡ್ಕೊಂಡು ಆಡ್ಸ್ಕೊಂಡು ಹೋಗ್ತಾರೆ ನಮ್ಮ ಹತ್ರ. ನಮ್ಗೆ ಈಗ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಸುಮಾರು ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಒಳಗಡೆಯಿಂದ ಎಲ್ಲರೂ ಬರ್ತಾ ಇಲ್ಲ. ಇದು ಯಾರಿಗೆ ಸತ್ಯ ಅನಿಸ್ತಾ ಇದೆ, ಯಾರಿಗೆ ಬೇಕಾಗಿದೆ ಈ ಥರ ಕ್ವಾಲಿಟಿ ಬೇಕು ಅಂದವರು ಬಂದು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ ಸರ್, ರೈತರೀಗ ಎಕ್ಸಾಂಪಲ್ ಅವ್ರ ಹತ್ರನೇ ಬೆಳೆ ಇರುತ್ತೆ, ಯಾಕೆ ಕಡಲೆ ಬೀಜ ಅವರೇ ತರ್ತಾರೆ ಅಥವಾ ತೆಂಗಿನಕಾಯಿ ಅವರೇ ತರ್ತಾರೆ.
ನಮ್ಮ ಅಂಗಡೀಲಿ ನಮ್ಮ ಅಂಗಡೀಲಿ ಆಪ್ಷನ್ ಏನಿದೆ ಅಂತಂದರೆ, ಮೊದಲನೇದು ಎಣ್ಣೆ ತಯಾರು ಮಾಡಿ ಇಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಮಾಡಿದ್ದೀವಿ.
ಓಕೆ ಸರ್, ಮಾಡಿದ್ದೀರಾ,
ಎರಡನೇದು ನಮ್ಮ ಹತ್ರನೇ ತಯಾರಿದೆ, ಅಂದರೆ ಎಲ್ಲ ಒಣಗಿಸಿ ಕ್ಲೀನ್ ಮಾಡಿ ಎಲ್ಲ ಪದಾರ್ಥಗಳು ಇರುತ್ತೆ, ಎಲ್ಲ ಬೀಜ ಸೂರ್ಯಕಾಂತಿ, ಕುಸುಬೆ, ಕೊಬ್ಬರಿ, ಕಡಲೆ ಬೀಜ, ಸಾಸಿವೆ ಎಲ್ಲ ಸಿಗುತ್ತೆ.
ಎಲ್ಲ ಬೀಜಗಳು ರೆಡಿ ಇದೆ ಎಲ್ಲ ಸರ್.
ನಮ್ಮ ಹತ್ರನೇ ಒಬ್ಬರು ನಾರ್ಮಲ್ ಆಗಿ ಒಬ್ಬರು ಗ್ರಾಹಕರು ಬಂದು ನೋಡೋಕ್ಕೆ ಅಂತ ಬರ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ, ಇಲ್ಲೇ ಆಡಿಸ್ಕೊಡ್ತೀರಾ, ಎಷ್ಟೊತ್ತಾಗುತ್ತೆ ಕೇಳ್ತಾರೆ.
ಹಾಂ ಸರ್,
ನಮ್ಮದು ಬಂದು ಕೋಲ್ಡ್ ಪ್ರೆಸ್ಡು, ಎತ್ತಿನ ಗಾಣ ಏನು ಕೆಲಸ ಮಾಡ್ತಿತ್ತು ಹಳೆ ಕಾಲದಲ್ಲಿ ಅದೇ ಕೆಲಸ ಇದು ಮಾಡ್ತಾ ಇರೋದು, ಅದೇ ವೇಗವಾಗಿ ತಿರುಗುವಂಥದ್ದು ಕೆಲಸ ಮಾಡ್ತದೆ ಈ ಮಿಷಿನು.
ತಿರುಗುವಂಥದ್ದು. ಓಕೆ
ಎಲ್ಲರೂ ಎಲ್ಲ ಕಡೆ ಹೇಳೋದು ಏನಂತಂದರೆ ಕೋಲ್ಡ್ ಪ್ರೆಸ್ಡ್ ಅಂತ ಹೇಳ್ತಾರೆ, ಅವ್ರ ಹತ್ರ ಕೋಲ್ಡ್ ಪ್ರೆಸ್ಡ್ ಮಿಷಿನೇ ಇರಲ್ಲ. ಈ ಕೋಲ್ಡ್ ಪ್ರೆಸ್ಡ್ ಅಂದರೆ ಇದು ಮರ ಇರಬೇಕು, ಇದು ಒಳಲು, ಇದನ್ನು ಬಿಚ್ಚಿಟ್ಟಿದ್ದೀವಿ ನಾವು, ಇದು ಸಮದೋಗಿದೆ, ಈಗ ಬೇರೆದು ಹಾಕಿದ್ದೀವಿ.
ಓಕೆ ಸರ್. ಹ್ಞೂ
ಒನಕೆ ಈ ಥರ ಬರುತ್ತೆ,
ಹಾಂ ಸರ್,
ಒನಕೆ ಈ ಥರ ಇರುತ್ತೆ. ಇದರಲ್ಲಿ ಏನಂದರೆ ಜಸ್ಟ್ ಪ್ರೆಸ್ ಮಾಡುತ್ತೆ, ಕ್ರಷ್ ಮಾಡಲ್ಲ, ಪುಡಿ ಮಾಡಲ್ಲ, ಇದು ಬರೀ ಪ್ರೆಸ್ ಮಾಡಿ ಎಣ್ಣೆ ತೆಗುತ್ತೆ.
ಪ್ರೆಸ್ ಮಾಡುತ್ತೆ ಮಾಡುತ್ತೆ ಹ್ಞೂ
ಇದು ಇದಕ್ಕೆ ಬಿಟ್ಟರೆ ರೋಟ್ರಿ ಮಿಷಿನ್ ಅಂತ ಬರುತ್ತೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಗಾಣಗಳು ಇಟ್ಟಿರೋದು ಮಂಡ್ಯ ಸಿಟಿ ಒಳಗಡೆ ಇರ್ಬೋದು, ಎಲ್ಲ ಕಡೆ ಅದರಲ್ಲೇ ಜಾಸ್ತಿ ಮಾಡುವಂಥದ್ದು. ಅದರಲ್ಲಿ ಏನಂತಂದರೆ ಅದು ಕ್ರಷ್ ಮಾಡುತ್ತೆ, ಅದರಲ್ಲಿ ಎಣ್ಣೆ ಬಿಸಿಯಾಗಿರ್ತದೆ. ಕೋಲ್ಡ್ ಪ್ರೆಸ್ಡ್ ಅಂದರೆ ಇದು ಕೆಲವೊಬ್ಬರು ಇದು ಕಲ್ಲು ಹಾಕ್ಸಿರ್ತಾರೆ, ಇದು ಮರ ಇರುತ್ತೆ, ಮೇಲ್ಗಡೆ ಮಾತ್ರ ಮರ ಕಾಣಿಸ್ತಾ ಇರ್ತದೆ, ಒಳಗಡೆ ಇರೋ ಮರ ಕಾಣಿಸಲ್ಲ, ಅವರು ಅದನ್ನು ಕೋಲ್ಡ್ ಪ್ರೆಸ್ಡ್ ಅನ್ಕೋತಾರೆ. ನಮ್ಮದ್ರಲ್ಲಿ ಬಂದು ಒಳಗಡೆನೂ ನೋಡ್ಬೋದು. ಈಗ ಉದಾಹರಣೆಗೆ ನಾವು ಒಂದು ರೇಟ್ ಹೇಳ್ತೀವಿ, ಕಸ್ಟಮರ್ಗೆ ಕಡಿಮೆನೂ ಸಿಗ್ಬೋದು, ಅಥವಾ ಅವ್ರ ಮನೆಯಲ್ಲೇ ಸಿಗ್ಬೋದು. ಈಗ ಕೊಬ್ಬರಿ ಎಲ್ಲ ಮನೇಲಿ ಸಿಗುತ್ತೆ, ಅದನ್ನು ತಗೊಬರ್ತಾರೆ ನಮ್ಮ ಹತ್ರ, ಅದನ್ನು ಅವ್ರಿಗೆ ಅಲ್ಲೇ ಅವ್ರ ಮುಂದೆನೇ ಕ್ರಷ್ ಮಾಡಿಕೊಡ್ತೀವಿ.
ಸಿಗುತ್ತೆ. ಓಕೆ ಸರ್, ಈ ಎತ್ತಿನ ಗಾಣ ಮತ್ತು ಈ ಈಗ ಕೋಲ್ಡ್ ಪ್ರೆಸ್ ಅಂತ ಹೇಳಿದ್ರಿ, ಇದಕ್ಕೂ ಅದಕ್ಕೂ ಏನು ಬದಲಾವಣೆ ಇರುತ್ತೆ ಸರ್? ಅಥವಾ ಹೀಟ್ ಆಗಲ್ವಾ, ಅಥವಾ ಯಾವ ಥರ ಇದು ವರ್ಕ್ ಆಗುತ್ತೆ?
ಸರ್, ಇದರಲ್ಲಿ ಎತ್ತಿನ ಗಾಣ ಅಂತಂದರೆ ನಾವು ಎತ್ತು ಕಟ್ಬಿಟ್ಟು ತಿರುಗಿಸ್ತಾ ಇರ್ತೀವಿ, ಅದಕ್ಕೊಂದು ಆರ್ ಪಿ ಎಮ್ ಒಂದು range normal R P M ಇರುತ್ತೆ.
ತಿರುಗಿಸ್ತಾ ಇರ್ತೀರ. ಹೌದು, ನಿಜ ಇದ್ದೇ ಇರುತ್ತೆ.
ಈ ಮರದ ಗಾಣ ಅಂತಲೂ ಕೊಡ್ತಾರೆ.
ಹಾಂ ಸರ್,
ಈಗ ನಾವು ಮರದ ಗಾಣ ಅಂತ ತಂದಾಗಲೂ ಸೇಮ್ ಈಕ್ವಲೆಂಟ್, ಅದಕ್ಕಿಂತ ಸ್ವಲ್ಪ ಸಮ್ ಪರ್ಸೆಂಟ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ನಾವು ಇದನ್ನು ಮರದ ಗಾಣದಷ್ಟೇ ಓಡಬೇಕು ಅಂತ ಇದು ಒಂದು ಪುಲ್ಲಿ ಬರುತ್ತೆ, ಪುಲ್ಲಿ ಚೇಂಜ್ ಮಾಡಿ ಎತ್ತಿನ ಗಾಡಿ ಸ್ಪೀಡಾಗಿ ಮಾಡ್ತೀವಿ. ಬೇಕಾದ್ರೆ ನಮ್ಮದು ಮಿಷಿನ್ ಆನ್ ಮಾಡಿ ನೀವು ಮರದ ಗಾಣ ರಿಯಲಾಗಿ ಮರದ ಗಾಣ ಯಾರು ಇಟ್ಟಿದ್ದಾರೆ ಅವ್ರದ್ದು ಬೇರೆ ಕಡೆ ಹೋಗಿ ಮಿಷಿನ್ ಮಾಡಿ, ನಮ್ಮ ಮಿಷಿನ್ಗಿಂತ ಸ್ವಲ್ಪ ಸ್ಪೀಡ್ ಇರ್ತದೆ.
ಹಾಂ ಸರ್, ಸ್ಪೀಡ್ ಇರುತ್ತೆ. ಓಕೆ.
ಬಟ್ ಎರಡೂ ಸಮಸ್ಯೆ ಇಲ್ಲ.
ಹಾಂ,
ನಮ್ದೇನಂದರೆ ಸ್ವಲ್ಪ ಅದಕ್ಕೆ ಈಗ ಮರದ ಗಾಣ ಏನು ಎತ್ತಿನ ಗಾಣ ಏನಿದೆ ಅದೇ ಸ್ಪೀಡ್ ಓಡ್ತಾ ಇದೆ ಈಗ ಮಿಷಿನ್.
ನೋಡ್ತಾ
ನಾರ್ಮಲಾಗಿ ಫ್ಯಾಕ್ಟ್ರಿಯಿಂದ ತಯಾರು ಮಾಡಿ ಬಂದಾಗ ಎತ್ತಿನ ಗಾಣಕ್ಕಿಂತ ಒಂದು ಒಂದು ಐದಾರು ರೌಂಡ್ ಜಾಸ್ತಿ, ಒಂದು ನಿಮಿಷಕ್ಕೆ ಏನು ರೌಂಡ್ ಇರ್ತದೆ ಅದಕ್ಕಿಂತ ಒಂದು ಮೂರು ನಾಲ್ಕು ರೌಂಡ್ ಜಾಸ್ತಿ ಓಡ್ತದೆ.
ಜಾಸ್ತಿ ಓಡುತ್ತೆ. ಹಾಂ
ಈ ಮಿಷಿನು ಅಷ್ಟೇ ಓಡ್ತಾ ಇದೆ, ಜಾಸ್ತಿ ಓಡ್ತಾ ಇಲ್ಲ. ಯಾಕೆಂದರೆ ನಮ್ಮದು ಇಲ್ಲಿ ಬೇರೆ ಸಮಸ್ಯೆ, ಕರೆಂಟ್ದೇನೋ ಸಮಸ್ಯೆ ಇರೋದ್ರಿಂದ ನಾವು ಅದನ್ನು ಚೇಂಜ್ ಮಾಡ್ಕೊಂಡು ಸ್ಲೋ ಓಡೋ ಥರ ಮಾಡ್ಕೊಂಡಿದ್ದೀವಿ. ಇನ್ನೂ ಸ್ಲೋ, ಕಂಪ್ನಿದು ಏನಿದೆ ಅದಕ್ಕಿಂತ ಸ್ಲೋ ಓಡ್ತಾ ಇದೆ.
ಸರ್, ಇದು ಎಷ್ಟು ಲೀಟ್ರಿಂದ ನೀವು ಮಾಡ್ತಾ ಇದ್ದೀರಾ? ಎಷ್ಟೆಷ್ಟು ಲೀಟ್ರು ನಿಮಗೆ ಬಾಟಲ್ಗಳು ಸಿಗ್ಬೋದು?
ಸರ್, ನಮ್ಮ ಹತ್ರ ಕಾಲು ಲೀಟ್ರು, ಅರ್ಧ ಲೀಟ್ರು, ಒಂದು ಲೀಟ್ರು, ಐದು ಲೀಟ್ರು, ಹತ್ತು ಲೀಟ್ರು, ಇಪ್ಪತ್ತು ಲೀಟ್ರುವರೆಗೂ ಸಿಗುತ್ತೆ.
ಇಪ್ಪತ್ತು ಲೀಟ್ರ್ವರೆಗೂ ನೀವು ಮಾಡ್ತಾ ಇದ್ದೀರಾ?
ಇಪ್ಪತ್ತು ಲೀಟ್ರ್ವರೆಗೂ ಕ್ಯಾನ್ ಮಾಡಿಕೊಡ್ತಾ ಇದ್ದೀವಿ. ನಾವು ಈಗಾಗಲೇ ಬೆಂಗಳೂರು, ಮೈಸೂರು ಅಲ್ಲೆಲ್ಲ ತಲುಪಿಸ್ತಾ ಇದ್ದೀವಿ. ತುಂಬ ಜನ ಮದ್ದೂರಿಗೆ ತಲುಪಿಸ್ತಾ ಇದ್ದೀವಿ. ಎಲ್ಲಿ ಸುಮಾರು ಕಡೆ ಮಳವಳ್ಳಿಯವ್ರು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಯಾರಿಗೆ ನಮ್ಮ ಎಣ್ಣೆ ಮೇಲೆ ನಂಬಿಕೆ ಬಂದಿದೆ ಅವ್ರು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ಇಲ್ಲ, ಆರ್ಗ್ಯಾನಿಕ್ ಅಂದಮೇಲೆ ಬೆಲೆ ಇದೆ.
ಸರ್, ಇದು ಆರ್ಗ್ಯಾನಿಕ್ ಅಲ್ಲ ಸರ್, ಇದು ನ್ಯಾಚುರಲ್ ಆಗಿ ತೆಗ್ದಿದ್ದೀವಿ. ಆರ್ಗ್ಯಾನಿಕ್ ಅಂದರೆ ನನ್ನ ಪದಾರ್ಥನೂ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು.
ಹ್ಞೂ ಹ್ಞೂ
ಆ ಪದಾರ್ಥ ಎಲ್ಲಿ ಬೆಳೀತಾವೆ? ಈಗ ನಾವು ಆರ್ಗ್ಯಾನಿಕ್ ಅಂದರೆ ಕೊಬ್ಬರಿ ಒಂದು ಹೇಳ್ಬೋದು.
ಹ್ಞೂ
ಕೊಬ್ಬರಿಗೆ ನಮಗೆ ಗೊತ್ತಿರೋಂಗೆ ತೊಂಬತ್ತು ಪರ್ಸೆಂಟ್ ಯಾವುದೇ ಔಷಧಿ ಹೊಡಿತಾ ಇಲ್ಲ.
ಹೌದು, ನಿಜ.
ತೆಂಗಿನ ತೆಂಗಿಗೆ ಯಾವುದೋ ಔಷಧಿ ಹೊಡಿತಾ ಇಲ್ಲ. ಇತ್ತೀಚೆಗೆ ಅದು ಬಂದಿದೆ ಔಷಧಿಗಳು. ಈಗ ಸದ್ಯಕ್ಕೆ ಸಿಗ್ತಾ ಇರೋದು ನಮ್ಮ ಅಂಗಡಿಲಿ ಆರ್ಗ್ಯಾನಿಕ್ ಅಂದರೆ ಕೊಬ್ಬರಿ ಎಣ್ಣೆ ಒಂದು ಹೇಳ್ಬೋದು. ಇನ್ಯಾವುದೋ ಆರ್ಗ್ಯಾನಿಕ್ ಅಂತಂದರೆ ಬೆಳೆದಿರೋದು ಆರ್ಗ್ಯಾನಿಕ್ಕಾಗಿ ಯಾವುದು ಸಿಗ್ತಾ ಇಲ್ಲ ನಮಗೆ. ನಮ್ಗೆ ನ್ಯಾಚುರಲ್ ಆಗಿ ಬಂದಿರೋದನ್ನ ನ್ಯಾಚುರಲ್ ಆಗಿ ಮಾಡಿ ಯಾವುದೇ ಕೆಮಿಕಲ್ಲು ಯಾವುದೇ ಪೆರಾಫಿನ್ ಆಯಿಲ್ ಮಿಕ್ಸ್ ಮಾಡದೆ ಪ್ಯೂರಾಗಿ ಕೊಡ್ತಾಯಿದ್ದೀವಿ.
ಹೊರಗಡೆ ಈಗ ಕೆಮಿಕಲ್ ಬಗ್ಗೆ ನೀವು ಹೇಳಿದ್ರಿ ಸರ್, ಸೊ ಅಲ್ಲಿ ಯಾವ ಥರ ಮಿಕ್ಸ್ ಮಾಡ್ಬೋದು?
ಸರ್, ಪೆರಾಫಿನ್ ಆಯಿಲ್ ಅಂತ ಒಂದು ಎಡಿಬಲ್ ಆಯಿಲ್ ಸಿಗುತ್ತೆ.
ಹಾಂ ಸರ್,
ಏನಂದರೆ ಪೆಟ್ರೋಲು ಡೀಸೆಲ್ಲು ಎಲ್ಲ ಬಂದ ಮೇಲೆ ವೇಸ್ಟ್ ಆಯಿಲ್ ಅಂತ ಬರುತ್ತೆ.
ವೇಸ್ಟ್ ಆಯಿಲ್, ಹೌದು.
ಅದಕ್ಕೆ ಯಾವುದೇ ಸ್ಮೆಲ್ ಇರಲ್ಲ, ಯಾವುದೇ ಕಲರ್ ಇರಲ್ಲ. ಅದು ಸಿಗುತ್ತಂತೆ, ನಾವು ನೋಡಿಲ್ಲ, ಹಿಂಗೆ ತಿಳ್ಕೊಂಡು ಹೇಳ್ತಾ ಇರೋದು.
ಹ್ಞೂ
ಈಗ ನಮಗೆ ಮುನ್ನೂರ ಇಪ್ಪತ್ತು ರೂಪಾಯಿ ನಮಗೆ ಕಾಸ್ಟಿಂಗ್ ಬೀಳ್ತಾ ಇದೆ ವಿತೌಟ್ ಬಾಟಲ್. ನಾವು ಹೇಳ್ತಾ ಇರೋದು ಕಡಲೆಕಾಯಿ ಎಣ್ಣೆ ನೂರ ಮೂವತ್ತು ರೂಪಾಯಿ ಕೆ ಜಿ ಬೀಳ್ತದೆ.
ವಿತೌಟ್ ಬಾಟಲ್. ಹಾಂ,
ನಾವೆಲ್ಲ ಒಣಗಿಸಾದ್ಮೇಲೆ ತೂಕ ಮಾಡಿದಾಗ ಕಡಲೆಕಾಯಿ ಬೀಜ ಹತ್ತು ಕೆ ಜಿಗೆ ಸಾವಿರದ ಮುನ್ನೂರು ರೂಪಾಯಿ ಬೀಳುತ್ತೆ. ನಾಲ್ಕು ಲೀಟ್ರ್ ಎಣ್ಣೆ ಬರ್ತದೆ. ಮುನ್ನೂರ ಇಪ್ಪತ್ತು ರೂಪಾಯಿ ಲ್ಯಾಂಡಿಂಗ್ ಕಾಸ್ಟ್ ಬರ್ತದೆ. ನಮ್ಗೆ ಒಂದು ಹದಿನೈದು ರೂಪಾಯಿ ಬಾಟ್ಲ್ ಕಾಸ್ಟ್ ಬೀಳ್ತದೆ. ನಾವಿನ್ನೂ ಲೇಬಲ್ ಮಾಡಿಲ್ಲ. ಲೇಬಲ್ ಮಾಡಿದ್ರೆ ಅದಕ್ಕೆ ಹತ್ತು ರೂಪಾಯಿ, ಐದು ರೂಪಾಯಿ, ಮಿನಿಮಮ್ ಐದು ರೂಪಾಯಿ ಬೀಳ್ತದೆ.
ಐದು ರೂಪಾಯಿ ಬಿದ್ದೇ ಬೀಳುತ್ತೆ.
ಮುನ್ನೂರ ನಲ್ವತ್ತು ರೂಪಾಯಿ ನಮಗೆ ಬೀಳುತ್ತೆ. ನಾವು ಮುನ್ನೂರ ಅಲ್ವತ್ತು ರೂಪಾಯಿ ನಾವು ಮಾರ್ತಾಯಿದ್ದೀವಿ. ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಲಾಭ ಸಿಗ್ತಾಯಿದೆ. ಈಗ ನಾವು ಇದು ಇನ್ನೂರ ಎಂಬತ್ತು ರೂಪಾಯಿ ಕೊಡೋರು ಅವರೇ ನಮಗೆ ಫೋನ್ ಮಾಡ್ತಾಯಿದ್ದಾರೆ. ನಾವು ಆಯಿಲ್ ಮಿಲ್ಲು ಅಂತ ನಮ್ಮ ಗೂಗಲಲ್ಲಿ ನಂಬರ್ ತಗೊಂಡು, ಸರ್ ನಮ್ಮ ಹತ್ರ ದೊಡ್ಡ ಫ್ಯಾಕ್ಟ್ರಿ ಇದೆ, ನಾವು ಬಲ್ಕಾಗಿ ಮಾಡ್ತೀವಿ, ಇನ್ನೂರು ರೂಪಾಯಿ ಕೊಡ್ತೀವಿ, ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾಯಿದ್ದಾರೆ. ಕೊಬ್ಬರಿ ಇವತ್ತು ಒಣಗಿಸಿ ಎಲ್ಲ ರೆಡಿ ಅಂದರೆ ಇವತ್ತು ಹೋಲ್ಸೇಲ್ ರೇಟ್ ರೈತರ ಹತ್ರ ತೊಂಬತ್ತೈದು ರೂಪಾಯಿಗೆ ತೊಗೋತಾ ಇದ್ದಾರೆ. ಅದನ್ನು ಕಟ್ ಮಾಡಿ ನಾವೀಗ ನಾವು ಮತ್ತೆ ಇನ್ನೊಂದು ಕಡೆಯಿಂದ ತೊಗೊಬಂದು ಕಟ್ ಮಾಡಿ ಅದರಲ್ಲೂ ವೇಸ್ಟ್ ಬರುತ್ತೆ, ಅದು ತೆಗ್ದು ಒಣಗಿಸಿದ್ರೆ ನಮಗೆ ನೂರ ಮೂವತ್ತು ರೂಪಾಯಿ ಬೀಳ್ತಾಯಿದೆ. ಒಂದು ಕೆ ಜಿ ಕೊಬ್ಬರಿಗೆ ಐನೂರಿಂದ ಆರುನೂರು ಎಮ್ ಎಲ್ವರೆಗೂ ಬರ್ತದೆ. ನಾವು ಅಂದಾಜು ಮಿನಿಮಮ್ ಐನೂರು ಎಮ್ ಎಲ್ ಎ ಕೊಟ್ಕೋಬೇಕು.
ಹ್ಞೂ
ಎರಡು ಕೆ ಜಿ ಕೊಬ್ಬರಿಗೆ ಇನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಎರಡು ಕೆ ಜಿ ಕೊಬ್ಬರಿ ಕ್ರಷ್ ಮಾಡಿದ್ರೆ ಒಂದು ಲೀಟ್ರ್ ಎಣ್ಣೆ ಬರ್ತದೆ.
ಒಂದು ಲೀಟ್ರ್ ಎಣ್ಣೆ
ನಾವು ಒಂದು ಬಾಟ್ಲು ಸ್ಟಿಕ್ಕರ್ ಸೇರೋದು ಇನ್ನೂರ ಎಂಬತ್ತು ರೂಪಾಯಿ ಆಯ್ತದೆ. ನಮ್ಮ ಅಂಗಡೀಲಿ ಮುನ್ನೂರು ರೂಪಾಯಿಗೆ ನಾವು ಕೊಬ್ಬರಿ ಎಣ್ಣೆ ಕೊಡ್ತಾಯಿದ್ದೀವಿ. ಬೇರೆ ಕಡೆ ಎಲ್ಲ ಕೊಬ್ಬರಿ ಎಣ್ಣೆನೇ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ. ನಮ್ಮ ಅಂಗಡೀಲಿ ಏನಂದರೆ ಯಾವುದು ಬೆಲೆ ಜಾಸ್ತಿ ಆಯ್ತದೆ, ಬೆಲೆ ಎಣ್ಣೆ ಬೆಲೆ ಜಾಸ್ತಿ ಆಗುತ್ತೆ. ಪದಾರ್ಥದ ಬೆಲೆ ಕಡಿಮೆ ಆದಾಗ ಪದ ಎಣ್ಣೆ ಬೆಲೆ ಕಡಿಮೆ ಆಗುತ್ತೆ. ನಮ್ಮ ಹತ್ರ ಈ ಥರ ಇದೆ. ಇವಾಗ ಮ ಇದೇ ಮಂಡ್ಯ ಸಿಟಿ ಒಳಗಡೆ ನೂರ ಅರವತ್ತು ರೂಪಾಯಿಗೆ ಎಣ್ಣೆ ಕೊಡ್ತಾಯಿದ್ದಾರೆ, ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ, ಓಕೆ.
ಹಾಂ, ಒಂದು ಕೆ ಜಿ ಕೊಬ್ಬರಿ ನೂರ ಮೂವತ್ತು ರೂಪಾಯಿ ಇದೆ. ನಿಮ್ಗೆ ಹಂಗೆ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಗೆ ಅವ್ರು ಯಾವ ಥರ ಕೊಡ್ತಾ ಇದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು.
ಹೌದು.
ಬೇರೆಯವ್ರು ಕೆಟ್ಟದಾಗ ಕೊಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀವು ಪರಿಶೀಲನೆ ಮಾಡ್ಬಿಟ್ಟು ತಗೊಳ್ಳಿ ಅಂತ ಹೇಳ್ತೀವಿ ಯಾರಿಗೆ ಆದರೂ. ಈಗ ನಮ್ಮ ಅಂಗಡಿ ನಾವು ಯಾವುದೇ ಗೌರ್ಮೆಂಟ್ ಹಾಲಿಡೇ ಇದ್ರೂ ಬಾಗ್ಲಾಕಲ್ಲ. ಈಗ ಗ್ರಾಹಕರಿಗೋಸ್ಕರ ಗ್ರಾಹಕರಿಗೆ ಉಪಯೋಗ ಆಗೋ ಥರ ಮಾಡಿದ್ದೀವಿ ಅಂತಂದಾಗ ನಮ್ಮ ಹತ್ರ ಯಾವತ್ತು ವೀಕ್ ಆಫ್ ಇರ್ತದೆ, ಸಂಡೇ ಗೌರ್ಮೆಂಟ್ ಹಾಲಿಡೇ ಇದ್ದಾಗ ನಮ್ಮ ಹತ್ರ ಜನ ಜಾಸ್ತಿ ಇರ್ತಾರೆ ನಮ್ಮ ಅಂಗಡೀಲಿ. ಏನಂತಂದರೆ ಅವ್ರಿಗೆ ರಜೆ ಇದ್ದಾಗ ಬರ್ತಾರೆ, ಮುಂದೆ ನಿಂತ್ಕೊಂಡು ಮಾಡಿಸ್ಕೊಂಡು ಹೋಗ್ತಾರೆ. ಇದು ನಮ್ಮಲ್ಲಿ ಇರೋ ಬೆನಿಫಿಟ್ಸ್. ಎಲ್ಲೇ ಹೋದರೂ ಅಷ್ಟೇ ನೀವು ಮುಂದೆ ನಿಂತ್ಕೊಂಡು ಮಾಡಿಸ್ಕೊಂಡು ಹೋಗಿ. ಒಂದು ತಿಂಗಳಿಗೆ ಈಗ ಏನಂತಂದರೆ ಕೆಲವರು ವಾರಕ್ಕೊಂದ್ಸತಿ ಬ ಪರ್ಚೇಸ್ ಮಾಡೋಕೆ ಹೋಗ್ತಾ ಇರ್ತಾರೆ ಯಾವುದೇ ಒಂದು ಪದಾರ್ಥಗಳು. ಕೆಲವರು ತಿಂಗ್ಳಿಗೆ ಹೋಗ್ತಾರೆ, ಕೆಲವರು ಡೈಲಿ ಮಾಡೋರು ಇರ್ತಾರೆ, ಪ್ರತಿದಿನ ಸಂಜೆ ತಗೊಂಡೋಗಿರ್ತಾರೆ. ನಾವು ಹೇಳೋದು ಒಂದು ತಿಂಗಳಿಗೆ ಒಂದು ಕಸ್ಟಮರ್ ನಾಲ್ಕು ಜನ ಇರುವಂಥ ಮನೆಗೆ ನಾಲ್ಕರಿಂದ ಐದು ಲೀಟ್ರು ಎಣ್ಣೆ ಬೇಕು ಅಂತ ಹೇಳ್ತಾರೆ. ಆ ಎಣ್ಣೆನ ನೀವು ಬಂದು ಡೈರೆಕ್ಟಾಗಿ ಕ್ರಷ್ ಮಾಡಿಸ್ಕೊಂಡು ಹೋಗ್ಬೋದು. ಈಗ ಹತ್ತು ಕೆ ಜಿಗೆ ನಾಲ್ಕು ಲೀಟ್ರ್ ಎಣ್ಣೆ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ನೀವು ಒಂದ್ಸತಿ ನೀವೇ ಉದಾಹರಣೆಗೆ ನೀವೇ ಬರ್ತೀರಾ, ನೀವೇ ಕಸ್ಟಮರಾಗಿ ಬರ್ತೀರಾ ಅಂತಂದಾಗ ನೀವು ಮಾಡಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬರ್ತದೆ ಅಂತ. ಆವಾಗ ಇವ್ರು ಕೊಡ್ತಾರ ಎಣ್ಣೆ. ಒಂದ್ಸತಿ ನೀವು ಮಾಡಿಸ್ಕೊಂಡು ಹೋಗಿರೋ ಎಣ್ಣೆ ತೊಗೊಂಡು ಹೋಗ್ತೀರಾ, ನೆಕ್ಸ್ಟ್ ಸತಿ ಬಂದು ಒಂದು ಲೀಟ್ರು ನಮ್ಮ ಹತ್ರ ಸ್ಯಾಂಪಲ್ ಒಂದು ಲೀಟ್ರು ಅರ್ಧ ಲೀಟ್ರು ತೊಗೊಂಡು ಹೋಗ್ತೀರಾ, ಅದರಲ್ಲಿ ಟೇಸ್ಟು ಸ್ಮೆಲ್ಲು ಏನೂ ಚೇಂಜಸ್ ಆಗಲಿಲ್ಲ ಅಂತಂದರೆ ನಂದು ಪ್ರಾಮಾಣಿಕವಾಗಿದೆ ಅಂತ ಸರ್. ಆವಾಗ ನೀವು ಫ್ರೀ ಆಗಿದ್ದರೆ ನೀವು ಡೈರೆಕ್ಟ್ ಕ್ರಷ್ ಮಾಡಿಸ್ಕೊ ಹೋಗ್ಬೋದು, ಅಥವಾ ಬ್ಯುಸಿ ಇದ್ದರೆ ಬಂದು ಡೈರೆಕ್ಟ್ ಬ ಪರ್ಚೇಸ್ ಮಾಡ್ಬೋದು, ಅಥವಾ ಇನ್ನೂ ಬ್ಯುಸಿ ಇದ್ದೀನಿ ಅಂದರೆ ಮನೆ ಹತ್ರಕ್ಕೆ ತಂದ್ಕೊಡಪ್ಪ ಅಂತಂದರೆ ಮನೆಗೆ ತಲುಪಿಸ್ತೀವಿ ಸರ್.
ಹಾಗಾದರೆ ನೀವು ಇದನ್ನು ಎಷ್ಟು ದಿನ ಇಟ್ಟು ಕೊಡ್ತಾ ಇದ್ದೀರಾ ಕಸ್ಟಮರ್ಗೆ?
ಡೈಲಿ ಮೂವಿಂಗ್ ಆಗುವಂಥದ್ದು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಪ್ರತಿದಿನ ಮೂವಿಂಗ್.
ಹ್ಞೂ, ಪ್ರತಿದಿನ ಆಗುವಂಥದ್ದು.
ಇದು ವಾರ ವಾರ ಆಡಿಸ್ಕೋತೀವಿ ಸರ್. ಅದ್ರ ನೆಕ್ಸ್ಟು ಕ ಅದ್ರ ನೆಕ್ಸ್ಟ್ ಬಂದರೆ ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಇದೆಲ್ಲ ಅದ್ರ ನೆಕ್ಸ್ಟ್ ಲೆವೆಲ್. ಇದು ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ಆಡಿಸ್ತೀವಿ ಸರ್. ಅದ್ರ ನೆಕ್ಸ್ಟು ಅದಕ್ಕಿಂತ ಕಡಿಮೆ ಹೋಗೋದು ಬಾದಾಮಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಹರಳೆಣ್ಣೆ, ಇದೆಲ್ಲ ಅದಕ್ಕಿಂತ ಕಡಿಮೆ ಹೋಗುತ್ತೆ. ಅದು ತಿಂಗ್ಳಿಗೆ ಒಂದ್ಸತಿ ಆಡಿಸ್ತೀವಿ ಸರ್. ಒಂದು ತಿಂಗಳಿಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ತಿಂಗಳ ಮೇಲೆ ಯಾವುದೂ ಎಣ್ಣೆ ಇಟ್ಕೊಳ್ಳಲ್ಲ ಸರ್. ನಮ್ಮ ಹತ್ರ ಏನಂದರೆ ನಮ್ಮದೇ ಗಾಣ ಇಲ್ಲೇ, ನಾವು ಎಲ್ಲಿಂದನೂ ಪ್ರೋಸೆಸ್ ಮಾಡಿ ತಂದು ಇಲ್ಲಿ ಸ್ಟಾಕ್ ಇಡುವಂಥದ್ದು ಏನಿಲ್ಲ ಸರ್. ಸ್ಟೀಲ್ ಕಂಟೈನರಲ್ಲಿ ಇಟ್ಟಾಗ ಒಂದು ವರ್ಷ ಇಟ್ಟರು ಏನಾಗಲ್ಲ. ನಾವು ಇಡ್ತಾ ಇರೋದು ಪ್ಲಾಸ್ಟಿಕ್ ಕಂಟೈನರಲ್ಲಿ. ನಾವು ಅದು ಒಂದು ತಿಂಗ್ಳಿಗೆ ಆರು, ಇದರಲ್ಲೂ ಆರು ತಿಂಗಳು ಇಡ್ಬೋದು, ಸಮಸ್ಯೆ ಇಲ್ಲ. ನಾವು ಏನಂತಂದರೆ ಸ್ಟೀಲ್ ಕಂಟೈನರಲ್ಲಿ ಇರುತ್ತೆ, ಮೂವಿಂಗ್ ಆಗೋದು. ಒಂದು ಇಪ್ಪತ್ತು ಬಾಟ್ಲು ಫಿಲ್ ಮಾಡಿರ್ತೀವಿ. ಅದು ಸೇಲ್ ಆಗ್ತಿದ್ದಂಗೆ ಇನ್ನೊಂದು ಸ್ವಲ್ಪ ಇರುವಂಗೆ ಮತ್ತೆ ಫಿಲ್ ಮಾಡ್ತೀವಿ. ಒಟ್ಟಿನಲ್ಲಿ ಫಿಫ್ಟೀನ್ ನಮ್ಮದೇ ಒಂದು ಮಿಷಿನಲ್ಲಿ ನಮ್ಮದೇ ಆಡ್ಸೋಕ್ಕೆ ಇರ್ತದೆ ಸರ್. ಇವ ಇವತ್ತು ಕಡಲೆಕಾಯಿ ಬೀಜ ಆಡ್ಸಿದ್ರೆ ನಾಳೆ ಕೊಬ್ಬರಿ ಆಡಿಸ್ತೀವಿ, ಒಂದು ದಿವಸ ಸೂರ್ಯಕಾಂತಿ ಇರ್ತದೆ, ಒಂದು ದಿವಸ ಬಾದಾಮಿ ಇರ್ತದೆ. ಆ ಥರ ಯಾವುದನ್ನು ಜಾಸ್ತಿ ದಿವಸ ಇಡಲ್ಲ ಸರ್.
ಸರ್, ಈಗ ನೀವು ಇಷ್ಟು ಎಣ್ಣೆ ಪದಾರ್ಥಗಳನ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ, ನೀವು ಇದನ್ನ ಎಲ್ಲನೂ ಒಂದೇ ಗಾಣದಲ್ಲಿ ಅಥವಾ ತಯಾರು ಮಾಡ್ತೀರಾ ಅಥವಾ ಬೇರೆ ಬೇರೆ ಇದಕ್ಕೆ ಅಂತಲೇ ಗಾಣಗಳನ್ನ ಇಟ್ಟಿದ್ದೀರಾ?
ಹ್ಞೂ
ಯಾವ ಥರ ಇದು ಮಾಡ್ತೀರಾ?
ಸರ್, ನಮ್ಮಲ್ಲಿ ಮೂರು ಗಾಣ ಇದೆ, ಮೂರು ಗಾಣ ಇದೆ.
ಮೂರು ಗಾಣಗಳಿದೆ.
ಒಂದು ಕಸ್ಟಮರ್ ಏನು ಮಾಡ್ತಾರೆ ಅಂತಂದರೆ ಮಿಕ್ಸ್ ಆಡ್ಸ್ಕೊಂಡು ಹೋಗೋರು ಬರ್ತಾರೆ.
ಓಕೆ
ಕೊಬ್ಬರಿ ಕಡಲೆ ಬೀಜ ಒಟ್ಟಿಗೆ ಆಡ್ಸೋರು ಬರ್ತಾರೆ, ಅಥವಾ ಕೊಬ್ಬರಿ ಕಡಲೆ ಬೀಜ ಸೂರ್ಯಕಾಂತಿ, ಕೆಲವ್ರು ಸ್ವಲ್ಪ ಬಾದಾಮಿ ಹಾಕ್ಸ್ತಾರೆ, ಕೆಲವರು ಎಳ್ಳು ಹಾಕ್ಸ್ತಾರೆ, ಕೆಲವರು ಹುಚ್ಚೆಳ್ಳು ಹಾಕ್ಸ್ತಾರೆ. ಅದಕ್ಕೆ ಅಂತಲೇ ಒಂದು ಮಿಷಿನ್ ಇಟ್ಟಿದ್ದೀವಿ.
ಓಕೆ
ಮತ್ತು ಇನ್ನೊಂದು ಮಿಷಿನ್ ನಮ್ಮ ಹತ್ರ ಇದೆ. ಇದು ಕೊಬ್ಬರಿ ಮಾತ್ರ ಕಸ್ಟಮ್ ಗ್ರಾಹಕರದ್ದು ಬರ್ತದೆ, ಇನ್ನು ಬ ಬ ನಮ್ಮದು ಇರ್ತದೆ. ಕೊಬ್ಬರಿ ಮಾತ್ರ ಆಡಿಸ್ತೀವಿ ಸರ್ ಅದರಲ್ಲಿ, ಕೊಬ್ಬರಿ ಬಿಟ್ಟು ಬೇರೆ ಏನೂ ಹಾಕಲ್ಲ.
ಕೊಬ್ಬರಿ ಬಿಟ್ಟು ಬೇರೆ ಆಡ್ಸಲ್ಲ. ಓಕೆ,
ಹಾಂ, ಇನ್ನೊಂದು ಮಿಷಿನ್ ಇದೆ, ಇದು ಕೊಬ್ಬರಿ ಬಿಟ್ಟು ಬೇರೆ ಏನೂ ಆಡಿಸಲ್ಲ. ಅಂದರೆ ಕೊಬ್ಬರಿನ ನಾವು ತಲೆಗೂ ಅಡುಗೆಗೂ ಉಪಯೋಗಿಸ್ತೀವಿ, ತಲೆಗೂ ಉಪಯೋಗಿಸ್ತೀವಿ. ಅದರಿಂದ ಕೊಬ್ಬರಿ ಎಣ್ಣೆಗೆ ಬೇರೆ ಎಣ್ಣೆ, ಉದಾಹರಣೆಗೆ ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ ನಾವು ತಲೆಗೆ ಹಾಕ್ತಾ ಇರೋ ಎಣ್ಣೆಗಳು ನಮ್ಮ ಅಂಗಡಿ ಅಂಗಡಿಲಿರುವಂಥದ್ದು ಸೂರ್ಯಕಾಂತಿ, ಕುಸುಬೆ, ಕಡಲೆಕಾಯಿ, ಈ ಎಣ್ಣೆಗಳನ್ನ ತಲೆಗೆ, ಹುಚ್ಚೆಳ್ಳು ಇದಿಷ್ಟನ್ನು ತಲೆಗೆ ಹಚ್ಚಲ್ಲ. ಇದು ಬಿಟ್ಬಿಟ್ಟು ಬೇರೆ ಎಣ್ಣೆಗಳಿದೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹರಳೆಣ್ಣೆ, ಇದನ್ನೆಲ್ಲ ತಲೆಗೆ ಉಪಯೋಗಿಸ್ತಾರೆ. ಕೊಬ್ಬರಿ ಎಣ್ಣೆ ಅದನ್ನು ಈ ಮಿಷಿನಲ್ಲಿ ಮಾಡ್ತೀವಿ. ಅಡುಗೆ ಉಪಯೋಗ ತಲೆಗೆ ಉಪಯೋಗಿಸುವಂಥ ಎಣ್ಣೆಗಳನ್ನ ಒಂದು ಮಿಷಿನ್ ಮಾಡ್ತೀವಿ, ಅಡುಗೆಗೆ ಉಪಯೋಗಿಸೋದು ಒಂದು ಮಿಷಿನ್ ಮಾಡ್ತೀವಿ.
ಒಂದು ಮಿಷಿನಲ್ಲಿ
ಅದೇನಂತಂದರೆ ಒಂದು ದಿನ ಮಾಡಿದ್ಮೇಲೆ ಇನ್ನೊಂದು ಎಣ್ಣೆ ಹಾಕಲ್ಲ. ಇದು ನಮ್ಮದು ಮರದ ಗಾಣ, ಇದನ್ನು ತೊಳೆಯೋಕ್ಕಾಗಲ್ಲ.
ಮರದ
ಒಂದು ದಿನ ಆದ ತಕ್ಷಣ ಬಿಚ್ಚುತ್ತೀವಿ ಎಲ್ಲ. ಈಗ ಕ್ಲೀನ್ ಆಗಿದೆ ನೋಡಿ, ಇದು ಕ್ಲೀನ್ ಮಾಡಿ ಇಟ್ಟಿದ್ದೀವಿ, ಯೂಸ್ ಮಾಡಿಲ್ಲ. ಇದಿನ್ನೂ ಕ್ಲೀನ್, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಅದು ಒರೆಸಿದ್ರೆ ಒಂದಿನ ಬಿಟ್ಟರೆ ಅದರಲ್ಲಿರೋ ಎಣ್ಣೆ ಎಲ್ಲ ಸೋರ್ಬಿಡ್ತದೆ ಕೆಳಗಡೆ. ಅದಾದಮೇಲೆ ಈ ಈ ಪದರ ಬರ್ತದೆ. ಇದು ಇದು ಮೆಟಲ್ ಐಟಮ್ ಏರಿಯಾ, ಇದನ್ನು ಫುಲ್ ಕ್ಲೀನ್ ಮಾಡ್ಕೋತೀವಿ. ಇದನ್ನು ಕ್ಲೀನ್ ಮಾಡಿದ್ಮೇಲೆ ಬೇರೆ ಪದಾರ್ಥ ಯೂಸ್ ಮಾಡ್ತೀವಿ. ಅಡುಗೆದೇ ಬಳಸುವಾಗ ಗ್ರಾಹಕರು ಬರ್ದಾಗ ಕಡಲೆ ಕಡಲೆ ಬೀಜ ಆದ ತಕ್ಷಣ ಸೂರ್ಯಕಾಂತಿ ಹಾಕ್ಬೋದು, ಸೂರ್ಯಕಾಂತಿ ಆದ ತಕ್ಷಣ ಕುಸುಬೆ ಹಾಕ್ಬೋದು, ಸಮಸ್ಯೆ ಇಲ್ಲ. ಅವರೆಲ್ಲ ಅಡುಗೆಗೆ ಬಳಸ್ತಾ ಇರೋದು. ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಹೋಗಿ ಹೋಗ್ಬೋದು.
ಅಡುಗೆಗೆ ಬಳಸ್ತಾರೆ.
ಉದಾಹರಣೆ ಕಡಲೆಕಾಯಿ ಆದಮೇಲೆ ಸೂರ್ಯಕಾಂತಿ ಹಾಕಿದಾಗ ಒನ್ ಪರ್ಸೆಂಟ್ ಎಣ್ಣೆ ಕಡಲೆಕಾಯಿದು ಸೂರ್ಯಕಾಂತಿ ಒಳಗಡೆ ಬಿದ್ಬೋದು, ಅದು ಸಮಸ್ಯೆ ಇಲ್ಲ. ಅದು ಅಡುಗೆ ಎಣ್ಣೆ, ಅದು ಅಡುಗೆ ಎಣ್ಣೆ, ಸಮಸ್ಯೆ ಇಲ್ಲ. ತಲೆಗೆ ಹಾಕುವಂಥ ವಿಷಯದಲ್ಲಿ ನಾವು ಸೂಕ್ಷ್ಮವಾಗಿ ಮಾಡಿಕೊಡ್ತೀವಿ. ಯಾಕೆ ಅಂತಂದರೆ ಕೂದಲು ಮೊದಲೇ ಎಲ್ಲರೂ ಕೂದಲು ಬಗ್ಗೆ ಆರೋಗ್ಯನೇ ಕಡಿಮೆ ಆಗ್ತಾಯಿದೆ ಇವಾಗ.
ಬಗ್ಗೆ ಗಮನ ಕೊಡ್ತಾರೆ ಅವರು.
ಆದ್ದರಿಂದ ಗಮನ ಕೊಡುವಂಥದ್ದು ನಾವು ಅದನ್ನು ಫಸ್ಟೇ ಇಲ್ಲಿ ಗ್ರಾಹಕರು ಕೇಳ್ತೀವಿ, ನೀವು ಕೊಬ್ಬರಿ ಆಡಿಸುವಾಗ ತಲೆಗೆ ಹಾಕ್ತೀರಾ ಬರೀ ಅಡುಗೆಗ, ಅದೆಲ್ಲ ಕೇಳ್ಬಿಟ್ಟೆ ಮಾಡಿಕೊಡ್ತೀವಿ ನಾವು. ಪ್ರತಿಯೊಬ್ಬರು ಫಸ್ಟ್ ಕಸ್ಟಮರ್ ಬಂದ ತಕ್ಷಣ ಕೇಳೋ ಕ್ವಶನ್ನೇ ಅದು. ಕೊಬ್ಬರಿನೇ ನಮ್ಮ ಹತ್ರ ಮೇಜರಾಗಿ ತರುವಂಥ ಕಸ್ಟಮರ್ಗಳು ಫಸ್ಟ್ ಕೇಳ್ತೀವಿ, ಅಡುಗೆಗೆ ಉಪಯೋಗಿಸ್ತೀರಾ ತಲೆಗೆ ಉಪಯೋಗಿಸ್ತೀರಾ? ಅಡುಗೆಗೆ ಉಪಯೋಗಿಸ್ತೀವಿ ಅಂತಂದರೆ ಸಮಸ್ಯೆ ಇಲ್ಲ. ಅಡುಗೆಗೆ ಮಾಡಿರುವಂಥ ಕಡಲೆ ಬೀಜ ಮಾಡಿರೋದು ಹಿಂದೆನೇ ಹಾಕ್ಬೋದು, ಯಾವ್ದು ಹಿಂದೆನೇ ಹಾಕಿದ್ರು ಸಮಸ್ಯೆ ಇಲ್ಲ. ಅದೇ ತಲೆಗೆ ಹಾಕ್ತೀವಿ ಅಂತಂದಾಗ ಮುತುವರ್ಜಿ ವಹಿಸಿ ನಾವು ಯಾವುದು ಕೊಬ್ಬರಿ ಮಾತ್ರ ಆಡಿಸಿದ್ದೀವಿ ಅದರಲ್ಲೇ ಮಾಡ್ಕೊಡ್ತೀವಿ.
ಮುತುವರ್ಜಿ ವಹಿಸ್ಬೇಕಾಗುತ್ತೆ ಸರ್. ಈಗ ನೀವು ಗ್ರಾಹಕರು ತರುವಂಥ ಕೊಬ್ಬರಿ, ಕಡಲೆ ಬೀಜ ಈ ಥರದ್ದೆಲ್ಲ ಕ್ರಷಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. ಸೊ ಪ್ರತಿ ಕಿಲೋಗೆ ಅವ್ರಿಗೆ ಕಸ್ಟಮ್ ಬರುವಂಥ ಗ್ರಾಹಕರಿಗೆ ಏನು ನೀವು ಚಾರ್ಜ್ ಮಾಡ್ತೀರಾ?
ಸರ್, ನಮ್ಮದು ಮಿಷಿನು ಇಪ್ಪತ್ತು ಕೆ ಜಿವರೆಗೂ ಹಾಕ್ಬೋದು ಮ್ಯಾಕ್ಸಿಮಮ್ಮು.
ಓಕೆ,
ಮಿನಿಮಮ್ಮು ಐದು ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ.
ಐದು ಕೆ ಜಿ
ನಾವು ಐದು ಕೆ ಜಿ ಹತ್ತು ಕೆ ಜಿಯಿಂದ ಐದು ಕೆ ಜಿ ಒಳಗಡೆ ಇದ್ದಾಗ ಇಳುವರಿ ಕಡಿಮೆ ಆಗುತ್ತೆ. ಐದು ಕೆ ಜಿ ಇದ್ದರೂ ಮಾಡಿಕೊಡ್ತಾ ಇದ್ದೀವಿ ಕಸ್ಟಮರ್ಗೆ. ಬಟ್ ನಾವು ಹೇಳೋದು ಹತ್ತು ಕೆ ಜಿ ಮೇಲೆ ಇಪ್ಪತ್ತು ಕೆ ಜಿ ಒಳಗಡೆ ಒಂದು ಬ್ಯಾಚು. ಇಪ್ಪತ್ತು ಕೆ ಜಿ ಮೇಲೆ ತಂದಿದ್ದರು ಇಪ್ಪತ್ತು ಕೆ ಜಿ ಮೇಲೆ ಎಷ್ಟು ತಂದರೂ ಮಾಡಿಕೊಡ್ತೀವಿ, ಅಥವಾ ಹತ್ತು ಕೆ ಜಿ ಮೇಲೆ ಎಷ್ಟು ತಂದರೂ ಮಾಡಿಕೊಡ್ತಾ ಇದ್ದೀವಿ. ಸರ್, ನಮ್ಮಲ್ಲಿ ನಮ್ಮದು ಮರದ ಗಾಣ, ನಮ್ಮಲ್ಲಿ ಕೆ ಜಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಅಂದರೆ ಎಣ್ಣೆನೂ ನಿಮಗೆ ಇರುತ್ತೆ, ಹಿಂಡಿನೂ ನಿಮಗೆ ಇರುತ್ತೆ, ಎಲ್ಲ ನಿಮಗೆ ಇರ್ತದೆ. ಹಿಂಡಿ ಬೇಡ ಅಂತಂದರೆ ಒಂದೊಂದು ಹಿಂಡಿ ಒಂದೊಂದು ಥರ ಇರುತ್ತೆ. ಉದಾಹರಣೆ ಕಡಲೆಕಾಯಿ ಆಡ್ಸಿದ್ರೆ ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ. ಬರೀ ಪ್ಯೂರ್ ಕಡಲೆಕಾಯಿ ಆಡಿಸ್ತೀನಿ ಅಂತಂದರೆ ಹಿಂಡಿ ಬೇಡ ಅಂದರೆ ಗ್ರ ಕಸ್ಟಮರ್ಗೆ ಚಾರ್ಜಸ್ಸೇ ಮಾಡಲ್ಲ, ಫ್ರೀಯಾಗಿ ಆಡಿಸ್ಕೊಡ್ತೀವಿ.
ಗ್ರಾಹಕರಿಗೆ ಒಂದು ರೂಪಾಯಿ ಚಾರ್ಜ್ ಇಲ್ಲ.
ಅಂದರೆ ಹಿಂಡಿಗೆ ಬೆಲೆ ಇರುತ್ತೆ, ಅದು ಹಿಂಡಿ ನಾವು ಇಟ್ಕೋತೀವಿ. ಅದು ಬಿಟ್ಟರೆ ಬೇರೆ ಕೊಬ್ಬರಿ ಎಣ್ಣೆ ಆಡಿಸುವಾಗ ಕೊಬ್ಬರಿ ಕೊಬ್ಬರಿ ಹಿಂಡಿಗೆ ನಮಗೆ ಕೊಡ್ತೀನಿ ಅಂತಂದರೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಎಣ್ಣೆಗೆ ಒಂದೊಂದು ಕೆ ಜಿಗೆ.
ಕೊಬ್ಬರಿ ಹಿಂಡಿ ನಾವು ಇಟ್ಕೋತೀವಿ. ಕೊಬ್ಬರಿ ಹಿಂಡಿನೂ ಅವರೇ ತೊಗೊಂಡು ಹೋಗ್ತೀನಿ ಅಂದರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಯಾವುದಕ್ಕೂ ಈ ಸೂರ್ಯಕಾಂತಿ, ಎಳ್ಳು ಇದಕ್ಕೆಲ್ಲ ಹಿಂಡಿಗೆ ಬೆಲೆ ಇರಲ್ಲ, ಅದಕ್ಕೆಲ್ಲ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತೀವಿ ಹಿಂಡಿ ನಮ್ಗೆ ಕೊಟ್ಟರೆ.
ಹಿಂಡಿಗೆ ಬೆಲೆ ಇರಲ್ಲ.
ಹಿಂಡಿ ಅವ್ರು ತೊಗೊಂಡು ಹೋದರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಈ ಕಡಲೆಕಾಯಿ ಬೀಜದ ಹಿಂಡಿನ ನೀವು ಅದು ಫ್ರೀಯಾಗಿ ಆಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಕೊಬ್ಬರಿ ಇದಕ್ಕೆಲ್ಲ ನೀವು ರೇಟ್ ಹೇಳಿದ್ರಿ. ಸೊ ಆ ಹಿಂಡಿನ ನೀವು ಏನು ಮಾಡ್ತೀರಾ?
ಸರ್, ಇದು ಹಸು ಸಾಕಿರುವಂಥ ರೈತರುಗಳು, ಹಸು, ಎಮ್ಮೆ, ಕುರಿ ಇವರು ಬಂದು ರೈತರು ತಗೊಂಡು ಹೋಗ್ತಾರೆ ಸರ್. ನಮ್ಮಲ್ಲಿ ಕೊಬ್ಬರಿ ಹಿಂಡಿ ಮತ್ತು ಕಡಲೆಕಾಯಿ ಹಿಂಡಿ ಬಂದು ರೈತರುಗಳು ತಗೋತಾರೆ. ಕೊಬ್ಬರಿ ಹಿಂಡಿಗೆ ಒಂದು ಸ್ವಲ್ಪ ರೇಟ್ ಕಡಿಮೆ ಇದೆ ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿವರೆಗೂ ತಗೋಗ್ತಾರೆ.
ರೇಟ್ ಕಡಿಮೆ.
ಕಡಲೆಕಾಯಿ ಹಿಂಡಿ ನಲ್ವತ್ತು ನಲ್ವತ್ತೈದು ರೂಪಾಯಿವರೆಗೂ ತಗೊಂಡೋಗ್ತಾರೆ. ಅದರಿಂದ ಕಡಲೆಕಾಯಿ ಹಿಂಡಿ ರೇಟ್ ಜಾಸ್ತಿ ಇರೋದ್ರಿಂದ ಅದನ್ನು ನಾವೇನಂದರೆ ಕಸ್ಟಮರ್ಗೆ ಅದನ್ನು ಲೆಸ್ ಮಾಡಿಕೊಡ್ಬೇಕು.
ಹೌದು,
ಅದರಿಂದ ಅದು ಫ್ರೀಯಾಗಿ ಆಡಿಸ್ಕೊಡ್ತೀವಿ. ನಾವು ಹಿಂಡಿ ತೊಗೊಂಡು ನಾವು ಈ ಬೇರೆ ಕಡೆ ಎಲ್ಲೂ ಸೇಲ್ ಮಾಡಲ್ಲ, ಇಲ್ಲೇ ಬರ್ತಾರೆ. ಅದಕ್ಕೂ ಅದನ್ನು ತಗೊಂಡೋಗೋಕ್ಕೂ ಇದ್ದಾರೆ. ಇನ್ನು ಮುಂದೆ ಮುಂದೊಂದು ನಾವು ಆವಾಗಲೇ ಹೇಳ್ದಂಗೆ ಹಸು ಸಹ ನಾಟಿ ಹಸು, ದೇಸಿ ಹಸು ಸಾಕಬೇಕು ಅಂತ ಇದೀವಲ್ಲ, ಆವಾಗ ಅದು ನಮಗೆ ಉಪಯೋಗ ಆಗುತ್ತೆ, ನಮ್ಮ ಹಸುಗಳಿಗೆ ಸಾಲಲ್ಲ.
ನಿಮಗೆ ಉಪಯೋಗ ಆಗುತ್ತೆ. ಅಂದರೆ ಹಾಲಿನ ಇಳುವರಿ ಜಾಸ್ತಿ ಬರುತ್ತೆ ಅಂತ.
ಖಂಡಿತ ಬರುತ್ತೆ ಸರ್. ನಮ್ಮಲ್ಲಿ ಈಗ ನಾವು ಮಾರ್ಕೆಟಲ್ಲಿ ಸಿಗುತ್ತೆ, ಅದು ಆಲ್ರೆಡಿ ಅವರು ಎಲ್ಲ ಏನೋ ಪ್ರೋಸೆಸ್ ಮಾಡಿ ಒಂಥರ ಚಕ್ಕೆ ಪೀಸ್ ಪೀಸ್ ಥರ ಇರ್ತದೆ. ನಿಮ್ಮ ಮನೇಲಿ ಹಸುಗಳು ಸಾಕಿದರೆ ನಿಮ್ಗೆ ಗೊತ್ತಿರ್ತದೆ, ಅದು ಪೀಸ್ ಪೀಸ್ ಇರುತ್ತೆ.
ಹಾಂ,
ಅದೇನಂತಂದರೆ ಅದನ್ನು ನಮ್ಮ ಹತ್ರ ತಗೊಂಡು ಹೋಗೋದು ಹಿಂಡಿನ ತಗ ನಮ್ಮಂಥವ್ರ ಹತ್ರ ತಗೊಂಡೋಗಿ ಎಲ್ಲ ಥರ ಹಿಂಡಿ ತಗೊಂಡೋಗಿ ಅವ್ರು ಮತ್ತೆ ಕೆಮಿಕಲ್ ಆ್ಯಡ್ ಮಾಡಿ ಕ್ರಷ್ ಮಾಡಿ ಅದು ಪ್ರೋಸೆಸ್ ಮಾಡಿ ಅದು ಮಿಷಿನಲ್ಲೇ ಚಕ್ಕೆ ಚಕ್ಕೆ ಥರ ಬರೋ ಥರ ಮಾಡಿರ್ತಾರೆ.
ಮಾಡಿರ್ತಾರೆ. ಹೌದು,
ಅದಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ ಹತ್ರ ನಮ್ಮದು ಮ ಆ್ಯಕ್ಚುಲಿ ಮರದ ಗಾಣದಲ್ಲಿ ತುಂಬ ಅದರಲ್ಲಿ ಇರುವಂಥ ಎಣ್ಣೆ ಅಂಶ ಪೂರ್ತಿ ಬರಲ್ಲ, ಇನ್ನೂ ten to fifteen twenty percent ಎಣ್ಣೆ ಇರ್ತದೆ.
ಎಣ್ಣೆ
ಅದರಿಂದ ಹಸುಗಳಿಗೂ ಪೋಷ ಪೋಷಕಾಂಶ ನಮ್ಮ ಹತ್ರ ತಗೊಂಡು ಹೋಗುವಂಥ ಹಿಂಡಿಗಳಲ್ಲಿ ಇರುತ್ತೆ. ನೀವು ಬೇಕಂದರೆ ಮಾರ್ಕೆಟಲ್ಲಿ ಸಿಗುವಂಥ ಹಿಂಡಿ ತೊಗೊಬಂದು ಒಂದು ಮೂಟೆ ಇಡಿ, ನಮ್ಮದು ಒಂದು ಮೂಟೆ ಇಟ್ಕೊಳ್ಳಿ, ಒಂದು ವಾರದಲ್ಲಿ ಯಾವುದಕ್ಕೆ ಹುಳ ಬರ್ತದೆ ನೋಡಿ. ಏಕೆಂದರೆ ಹುಳಗಳು ಅಷ್ಟೇ ಆ ಪೋಷಕಾಂಶ ಇದ್ರೇ ಆ ಜಾಗಕ್ಕೆ ಬರುವಂಥದ್ದು.
ಬರೋ.
ಯಾವುದೇ ಹುಳಗಳು ಯಾವುದೇ ಪ್ರಾಣಿಗಳು ಅದರಲ್ಲಿ ಏನಾರ ಇದ್ದರೆ ತಿನ್ನುವಂಥದ್ದು, ಸುಮ್ಮ ಸುಮ್ಮನೆ ಸಿಕ್ಕಿದ್ದೆಲ್ಲ ತಿನ್ನಲ್ಲ
ಸೊ ಅತಿ ಹೆಚ್ಚು ರೈತರು ಅವರೇ ಬಂದು ಅಥವಾ ಎಣ್ಣೆಯನ್ನು ತಗೊಂಡು ಹೋಗ್ತಾರ ಕ್ರಷ್ ಮಾಡಿಸ್ಕೊಂಡು, ಅಥವಾ ನೀವು ಕ್ರಷ್ ಮಾಡಿರುವಂಥ ಎಣ್ಣೆನ ಮಾರಾಟ ಜಾಸ್ತಿ ಆಗ್ತಾ ಇದೆಯಾ?
ಸರ್. ಇಲ್ಲ, ನಾವು ಎರಡಕ್ಕೂ ಪ್ರಿಫರೆನ್ಸ್ ಕೊಡ್ತಾ ಕೊಡ್ತೀವಿ ಕಸ್ಟಮರ್ಗೆ. ನಾವು ಮೊದಲು ಕಸ್ಟಮರ್ಗೆ ಫ್ರೆಂಡ್ಲಿ, ಯೂಸರ್ ಫ್ರೆಂಡ್ಲಿ ಮಾಡಿರೋದು. ನೀವು ಅದೇ ನಾನು ಆವಾಗಲೇ ಹೇಳಿದೆ, ಮೂರು ಆಪ್ಷನ್ ಇದೆ ನಮ್ಮ ಅಂಗಡೀಲಿ ಅಂತ. ಮೊದಲನೇದು ಎಣ್ಣೆ ಬಂದು ಗ್ರಾಹಕರು ತೊಗೊಂಡೋಗ್ಬೋದು, ಎರಡನೇದು ನಮ್ಮ ಹತ್ರನೇ ತಗೊಂಡು ಕ್ರಷ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು, ಮೂರನೇದು ಅವರೇ ತಂದಿರೋದನ್ನ ಕ್ರಷ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು.
ತಗೊಂಡೋಗ್ಬೋದು.
ಹಿಂಡಿ ಅವಶ್ಯಕತೆ ಇರೋರು ಅವರೇ ತೊಗೊಂಡೋಗ್ತಾರೆ, ಹಸು ಇಟ್ಟಿರುವಂಥ ರೈತರುಗಳು ಗ್ರಾ ಅಥವಾ ಗ್ರಾಹಕರುಗಳು ಬಂದರೆ ಅವರೇ ತೊಗೊಂಡೋಗ್ತಾರೆ, ಇಲ್ಲದೆ ಇರುವಂಥದ್ದು ನಮಗೆ ಕೊಟ್ಬಿಡ್ತಾರೆ. ಇದು ಈ ಥರ ನಡೀತಾ ಇದೆ. ನಮಗೆ ಆಡ್ಸ್ಕೊಂಡು ಹೋಗೋರು ಬರ್ತಾರೆ, ಎರಡು ಫಿಫ್ಟಿ ಫಿಫ್ಟಿ ಇದೆ, ಸೇಲ್ಸು ಇದೆ, ಅದು ಎರಡು ಈಕ್ವಲೆಂಟ್ ಆಗಿದೆ, ಅದರಲ್ಲಿ ಜಾಸ್ತಿ ಏನಿಲ್ಲ. ಅದು ಒಂದೊಂದು ದಿನ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಒಂದೊಂದು ದಿವಸ ಆಡ್ಸ್ಕೊಂಡು ಹೋಗೋರು ಯಾರು ಬಂದಿರಲ್ಲ, ಒಂದೊಂದು ದಿವಸ ಪರ್ಚೇಸ್ ಮಾಡೋರು ಯಾರು ಬಂದಿರಲ್ಲ, ಆಯಿಲ್ ಪರ್ಚೇಸ್ ಮಾಡೋರು ಇಲ್ಲ.
ಯಾರು
ಒಂದೊಂದು ದಿವಸ ಎರಡಕ್ಕೂ ಕಸ್ಟಮರ್ಸ್ ಇರ್ತಾರೆ. ಅದು ಬಿಸ್ನೆಸ್ ನಾವು ಹೇಳೋಕ್ಕಾಗಲ್ಲ, ಯಾವ ಥರ ಯಾವಾಗ ಬರ್ತಾರೆ ಅದು ಗೊತ್ತಾಗಲ್ಲ. ಒಟ್ಟಿನಲ್ಲಿ ಇಬ್ಬರು ಬರ್ತಾರೆ
ಅತಿ ಹೆಚ್ಚು ಎಣ್ಣೆ ಯಾವುದು ಇಲ್ಲಿ ಮಾರಾಟ ಆಗ್ತದೆ ನಿಮ್ಮ ಅಂಗಡಿಯಲ್ಲಿ?
ಸರ್. ನಮ್ಮ ಅಂಗಡೀಲಿ ಜಾಸ್ತಿ ಮೂವಿಂಗ್ ಇರೋದು ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಮತ್ತು ಸೂ ಹುಚ್ಚೆಳ್ಳೆಣ್ಣೆಗೆ ನಮ್ಮ ಅಂಗಡಿ ಸ್ವಲ್ಪ ಫೇಮಸ್ಸು ಸರ್, ಬೇಡಿಕೆ ಜಾಸ್ತಿ.
ಕಡಲೆ ಎಣ್ಣೆ ಮತ್ತು ಕೊಬ್ಬರಿಕಾಯಿ ಎಣ್ಣೆ. ಹುಚ್ಚೆಳ್ಳು ಎಣ್ಣೆಗೆ ಬೇಡಿಕೆ ಜಾಸ್ತಿ.
ಹುಚ್ಚೆಳ್ಳೆಣ್ಣೆ ಎಲ್ಲ ಟೈಮಲ್ಲೂ ಉಪಯೋಗಿಸಲ್ಲ.
ಹ್ಞೂ
ಇವತ್ತಿನ ಸಿಚುವೇಶನಲ್ಲಿ ಅದು ತುಪ್ಪ ಯಾವ ಥರ, ಈ ಮಳೆಗಾಲದಲ್ಲಿ, ಈ ಬೇಸಿಗೆಗಾಲದಲ್ಲಿ ತುಪ್ಪ ತಿಂದರೆ ತಂಪು, ಚಳಿಗಾಲದಲ್ಲಿ ಚಳಿಗಾಲದಲ್ಲಿ ಬಂದು ಆ ತುಪ್ಪ ಹೆಂಗೆ ಯೂಸ್ ಮಾಡ್ತೀವಿ ಅದೇ ಥರ ಹುಚ್ಚೆಳ್ಳೆಣ್ಣೆ ಯೂಸ್ ಯೂಸ್ ಮಾಡಬೇಕು. ನಾವು ಚಿಕ್ಕದ್ರಲ್ಲಿದ್ದಾಗ ನಮ್ಮ ಮನೇಲೆಲ್ಲ ಕೊಡ್ತಾಯಿದ್ರು ಅಲ್ಲ, ಅದು ಇದು ನಾರ್ಮಲಾಗಿ ಎಲ್ಲರೂ ತಿನ್ನುವಂಥ ಪದಾರ್ಥ ಅದು.
ಹ್ಞೂ ಈ ಬಾಣ್ತಿರಿಗೆಲ್ಲ ಅದನ್ನ ಜಾಸ್ತಿ ಯೂಸ್ ಮಾಡ್ತಾರೆ, ಎಲ್ಲರೂ ತಿನ್ನುವಂಥ ಪದಾರ್ಥ.
ಈಗ ನಾವು ಡೈಲಿ ತುಪ್ಪ ಹೆಂಗೆ ಉಪಯೋಗಿಸ್ತೀವಿ, ಹಸು ತುಪ್ಪ, ಹುಚ್ಚೆಳ್ಳೆಣ್ಣೆನೂ ಅದೇ ಥರ ಉಪಯೋಗಿಸ್ಬೋದು. ಅದರಲ್ಲೂ ಈ ಮಳೆಗಾಲ, ಚಳಿಗಾಲ, ಶೀತ ಇರುವಂಥ ಟೈಮಲ್ಲಿ ಅದು ಉಪಯೋಗಿಸಿದ್ರೆ ಮಕ್ಕಳಿಗೆ ಆಗಲಿ ನಮ್ಮಂಥವ್ರಿಗಾದರೂ ಒಳ್ಳೇದದು.
ಹ್ಞೂ.
ಅದು ಬಿಟ್ಟರೆ ಅದು ಹುಚ್ಚೆಳ್ಳೆಣ್ಣೆನ ಫೇಮಸ್ ಯಾವುದಕ್ಕೆ ಅಂದರೆ ಹೆಣ್ಮಕ್ಳು ಯೂಸ್ ಮಾಡ್ತಾರೆ. ಅಂದರೆ ಮೆಚ್ಯೂರ್ ಆಗಿರೋ ಟೈಮಲ್ಲಿ ಮತ್ತು ಮಗು ಮಗು ಆಗಿರೋ ಟೈಮಲ್ಲಿ ಅದನ್ನು ಕೊಡ್ತಾರೆ. ಅದು ನಮ್ಮಲ್ಲಿ ಕ್ವಾಲಿಟೀಲಿ ಕಾಂಪ್ರಮೈಸ್ ಆಗಿಲ್ಲ, ಆಗೋದು ಇಲ್ಲ. ನಮಗೆ ನೂರು ಗ್ರಾಹಕರು ಬರೋ ಬದಲು ಹತ್ತು ಗ್ರಾಹಕರು ಬಂದರೂ ಸಾಕು. ಕ್ವಾಲಿಟಿ ಯಾರಿಗೆ ಬೇಕು ಅನ್ನೋರು ಅವ್ರು ಬರ್ಬೇಕು ನಮಗೆ. ಅಂಥವ್ರಿಗೆ ಅಂಥವ್ರಿಗೋಸ್ಕರ ನಾನು ಅಂಗಡಿ ಮಾಡಿರೋದು. ಆ ಹುಚ್ಚೆಳ್ಳೆಣ್ಣೆ ಫೇಮಸ್ ಇದೆ ಸರ್ ನಮ್ಮ ಅಂಗಡಿಯಲ್ಲಿ, ಹುಡ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಎಲ್ಲ ಕಡೆ ಕೊಟ್ಟಿದ್ದೀವಿ. ಫಸ್ಟು ಕಾಲು ಲೀಟ್ರ್ ತಗೊಂಡೋಗಿ ರೇಟ್ ಜಾಸ್ತಿ ಇದಕ್ಕೆ ಹೆಂಗೆ ಆ ಥರ ಎಲ್ಲ ಮಾತಾಡಿ ಕಾಲು ಲೀಟ್ರ್ ತಗೊಂಡೋಗಿ ಅವ್ರು ಬೇರೆ ಕಡೆ ಕಡಿಮೆ ರೇಟಿಗೆ ತಂದಿರೋದಕ್ಕೂ ನಮ್ಮದಕ್ಕೂ ಕ್ಲಾರಿಫೈ ಮಾಡಿಕೊಂಡು ಮತ್ತೆ ಬಂದು ಎರಡು ಲೀಟ್ರ್ ಮೂರು ಲೀಟ್ರ್ ತಗೊಂಡೋಗಿರೋರು ಇದ್ದಾರೆ.